ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಶಾಲಿನಿ. ನಾನು 10ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಸರ್ಕಾರಿ ಪ್ರೌಢಶಾಲೆ, ಅರಸೀಕೆರೆ. ಅಧ್ಯಾಯ 13, ನಮ್ಮ ಪರಿಸರ. ಈ ಅಧ್ಯಾಯಕ್ಕೆ ಸಂಬಂಧಿಸಿದಂತೆ ಇಂದಿನ ತರಗತಿಯಲ್ಲಿ ಆಹಾರ ಸರಪಳಿ ಮತ್ತು ಆಹಾರ ಜಾಲಗಳು ಹಾಗೂ ಪೋಷಕಗಳು ಹೇಗೆ ಸಂಚಾರವಾಗುತ್ತವೆ ಎಂದು ಇಂದಿನ ತರಗತಿಯಲ್ಲಿ ತಿಳಿದುಕೊಂಡಿದ್ದೇವೆ. ಈಗ ಶಕ್ತಿಯ ಹರಿವು ಮತ್ತು ಜೈವಿಕ ಸಂವರ್ಧನೆಯ ಬಗ್ಗೆ ತಿಳಿದುಕೊಳ್ಳೋಣ. ಶಕ್ತಿಯ ಹರಿವು. ಶಕ್ತಿಯ ಹರಿವು ಎಂದರೆ ಉತ್ಪಾದಕರು ಸೂರ್ಯನ ಬೆಳಕಿನ ಸಹಾಯದಿಂದ ಆಹಾರವನ್ನು ಹೇಗೆ ತಯಾರಿಸಿ ಶಕ್ತಿಯನ್ನ ತಯಾರಿಸಿ, ಈ ಶಕ್ತಿಯು ಪೋಷಣಾ ಸ್ತರದಲ್ಲಿ ಒಂದು ಸ್ತರದಿಂದ ಮತ್ತೊಂದು ಸ್ತರಕ್ಕೆ ಹರಿಯುವಂತೆ ಮಾಡುವಂತಹ ವಿದ್ಯಮಾನವನ್ನು ಶಕ್ತಿಯ ಹರಿವು ಎನ್ನುತ್ತೇವೆ. ಹಾಗೂ ಇದಕ್ಕೆ ಸಂಬಂಧಿಸಿದಂಥ ಉದಾಹರಣೆ, ನಾನು ರೊಟ್ಟಿಯನ್ನು ತಿಂದಿದ್ದೆ ಅಂದರೆ ವಾಪಸ್ ಕೊಡೋಕ್ಕಾಗಲ್ಲ. ಅಂದರೆ ಒಂದು ಮಿಡತೆ ಹುಲ್ಲು ತಿಂದು ಶಕ್ತಿಯ ಪಡೆಯಲು ಅದೇ ಶಕ್ತಿಯನ್ನು ವಾಪಸ್ ಕೊಡೋಕ್ಕಾಗಲ್ಲ. ಅದಕ್ಕಾಗಿ ಶಕ್ತಿಯ ಏಕಮುಖ ಚಲನೆ ಹೊಂದಿದೆ. ಅಂದರೆ ಸೌರ ಬೆಳಕು ಉತ್ಪಾದಕರು ಹೆಚ್ಚಾಗುತ್ತಾರೆ, ಮಾಂಸಾಹಾರಿಗಳು ಕಡಿಮೆ ಆಗುತ್ತದೆ. ಹಾಗೂ ಸಸ್ಯಾಹಾರಿಗಳು, ಮಾಂಸಾಹಾರಿಗಳು ಮತ್ತು ಉನ್ನತ ಮಾಂಸಾಹಾರಿಗಳು ಇದು 10% ಇರುತ್ತೆ, 1000% ಇರುತ್ತೆ. ಹಾಗೆ ಉತ್ಪಾದಕರು 1000% ಇರುತ್ತೆ. ಹಾಗೆ ಸಸ್ಯಾಹಾರಿಗಳು 100% ಕಡಿಮೆ ಆಗುತ್ತೆ. ಮಾಂಸಾಹಾರಿಗಳು 10% ಕಡಿಮೆ ಆಗುತ್ತೆ. ಹಾಗೆ ಉನ್ನತ ಮಾಂಸಾಹಾರಿಗಳು 0%. ಜೈವಿಕ ಸಂವರ್ಧನೆ ಎಂದರೇನು? ಆಹಾರ ಸರಪಳಿಯಲ್ಲಿ ಕೆಲವು ಹಾನಿಕರ ರಾಸಾಯನಿಕಗಳು ಅಥವಾ ವಿಷಕಾರಿ ವಸ್ತುಗಳು ಆಹಾರ ಸರಪಳಿಯ ಮೂಲಕ ಒಂದು ಪೋಷಣಾ ಸ್ತರದಿಂದ ಇನ್ನೊಂದು ಪೋಷಣಾ ಸ್ತರದ ಮೂಲಕ ಜೀವಿಗಳ ದೇಹದಲ್ಲಿ ಸಂಗ್ರಹವಾಗುತ್ತದೆ. ಈ ಕ್ರಿಯೆಗೆ ಜೈವಿಕ ಸಂವರ್ಧನೆ ಎನ್ನುತ್ತೇವೆ. DDT powder ಇದನ್ನು ಹೊಲದಲ್ಲಿ ಹಾಕುತ್ತೇವೆ. ಕೀಟನಾಶಕಗಳಿಗಾಗಿ ಉಪಯೋಗ ಮಾಡುತ್ತೇವೆ.